ಅಸ್ಸಲಾಮು ಅಲೈಕುಮ್. ಆತ್ಮೀಯ ಸಹೋದರ ಸಹೋದರಿಯರೇ, ಕೆಲವೇ ದಿನಗಳಲ್ಲಿ ಇನ್ಶಾ ಅಲ್ಲಾ ರಮಜಾನ್ ತಿಂಗಳು ಪ್ರಾರಂಭವಾಗಲಿದೆ. ಕಳೆದ ವರ್ಷ ನಮ್ಮ ಜೊತೆಯಲ್ಲಿದ್ದ ನಮ್ಮ ಸ್ನೇಹಿತರು, ನಮ್ಮ ಹಿರಿಯರು, ನಮಗಿಂತ ಕಿರಿಯರು ಎಷ್ಟೋ ಜನ ಇಂದು ನಮ್ಮ ಜೊತೆಯಲ್ಲಿ ಇಲ್ಲ. ಕಳೆದ ವರ್ಷ ನಮ್ಮ ಜೊತೆಯಲ್ಲಿ ನಮಾಜ್ ಮಾಡಿದವರು, ನಮ್ಮ ಜೊತೆಯಲ್ಲಿ ಕುಳಿತುಕೊಂಡು ಇಫ್ತಿಯಾರ್ ಮಾಡಿದವರು ಇಂದು ನಮ್ಮ ಜೊತೆಯಲ್ಲಿ ಇಲ್ಲ. ಆದರೆ ಆ ಸೃಷ್ಟಿಕರ್ತನ ಒಂದು ಅನುಗ್ರಹ ನಮ್ಮ ಮೇಲಿದೆ. ಇನ್ಶಾ ಅಲ್ಲಾ ಎರಡು ಮೂರು ದಿನಗಳಲ್ಲಿ ಮತ್ತೆ ರಂಜಾನ್ ಪ್ರಾರಂಭವಾಗಲಿದೆ. ಆ ಸೃಷ್ಟಿಕರ್ತನು ನಮಗೆ ಈ ಪುಣ್ಯ ತಿಂಗಳು ರಂಜಾನ್ ತಿಂಗಳು ನಮ್ಮನ್ನು ಲಭಿಸಲಿ. ಅದರಲ್ಲಿ ಆ ಸೃಷ್ಟಿಕರ್ತನ ಪ್ರಾರ್ಥನೆಗಳು, ಆರಾಧನೆಗಳು ಯಾವ ರೀತಿ ನಾವು ಆ ಸೃಷ್ಟಿಕರ್ತನು ನಮ್ಮನ್ನು ಹೇಳಿದಾನೋ ಆ ರೀತಿ ಮಾಡುವಂತಹ ಅನುಗ್ರಹಗಳನ್ನು ನಮ್ಮನ್ನು ನೀಡಲಿ ಎಂದು ಈ ಸಮಯದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಆತ್ಮೀಯ ಸಹೋದರ ಸಹೋದರಿಯರೇ, ನಾವು ನಮ್ಮ ಸಹೋದರರೊಂದಿಗೆ, ನಮ್ಮ ನೆರೆಹೊರೆ ನೆರೆಹೊರೆಯವರೊಂದಿಗೆ, ಪ್ರತಿಯೊಬ್ಬರ ಜೊತೆಗೂ ನಾವು ಒಂದು ಉತ್ತಮ ಬಾಂಧವ್ಯಗಳನ್ನು ಇಟ್ಟುಕೊಳ್ಳೋಣ. ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಹಗೆತನ, ಅಸೂಯೆ, ದ್ವೇಷಗಳಿದ್ದರೆ ಇಂದು ಅದನ್ನು ದೂರಗೊಳಿಸೋಣ. ಏಕೆಂದರೆ ಮನುಷ್ಯನ ಸಾವು ಎಲ್ಲಿ, ಯಾವಾಗ, ಹೇಗೆ ಇದೆ ಎಂದು ಯಾರಿಗೂ ತಿಳಿದಿಲ್ಲ. ಆ ಸೃಷ್ಟಿಕರ್ತನು ಮಾತ್ರ ಅದನ್ನು ಅರಿತಿರುತ್ತಾನೆ. ಯಾವ ದ್ವೇಷ, ಯಾವ ಅಸೂಯೆ ನಾವು ಇಟ್ಟುಕೊಂಡು ಬಾಳಿದರೂ ಅದು ಪ್ರಯೋಜನಕ್ಕೆ ಬರೆಯುವುದಿಲ್ಲ. ಉದಾಹರಣೆಗೆ, ಯಾರಾದರೂ ನಮಗೆ ಒಂದು ಕೆ ಜಿ ಒಂದು ಯಾವುದಾದರೂ ಒಂದು ಹಣ್ಣು, ಬಾಳೆಹಣ್ಣು, ಸೇಬೆಹಣ್ಣು, ಯಾವುದೇ ಆಗಲಿ ಒಂದು ಕವರ್ ಕೊಟ್ಟು, ಈ ಕವರನ್ನು ನೀನು ಮುಂಜಾನೆಯಿಂದ ಸಂಜೆಯವರೆಗೂ ಹೀಗೆ ಹಿಡಿದುಕೊಂಡು ತಿರುಗಾಡಬೇಕು ಅಂತ ಹೇಳಿದರೆ, ಆ ಒಂದು ಕೆ ಜಿಯ ಹಣ್ಣುಗಳ ಕವರನ್ನು ನಾವು ಹಿಡಿದುಕೊಂಡು ತಿರುಗಾಡಲು ನಮಗೆ ಆಗುವುದಿಲ್ಲ, ಆಯಾಸವಾಗುತ್ತದೆ. ಆದರೆ ನಾವು ನಮ್ಮ ಮನಸ್ಸಿನಲ್ಲಿ ವರ್ಷಾನುಗಟ್ಟಲೆಯಿಂದ ನಮ್ಮ ಸಂಬಂಧಿಕರೊಂದಿಗೆ, ಸ್ನೇಹಿತರೊಂದಿಗೆ ಹಗೆತನ ಇಟ್ಟುಕೊಂಡು ಅವರೊಂದಿಗೆ ಮಾತನಾಡುವುದಿಲ್ಲ, ಇವರೊಂದಿಗೆ ಮಾತನಾಡುವುದಿಲ್ವ ಎಂಬ ಭಾವನೆಯನ್ನು ಇಟ್ಟುಕೊಂಡು ಹೇಗೆ ತಿರುಗಾಡಲು ಸಾಧ್ಯ? ಆದ್ದರಿಂದ ಈ ಪುಣ್ಯಕರ್ಮ ರಂಜಾನ್ ತಿಂಗಳಲ್ಲಿ ಉಪವಾಸ ವ್ರತವನ್ನು ಆಚರಿಸಬೇಕಾಗಿದೆ. ಆ ಉಪವಾಸ ಕೇವಲ ದೈಹಿಕ ದಂಡನೆ ಅಲ್ಲ, ಅದು ಆತ್ಮದ ಅವಲೋಕನವಾಗಿದೆ. ರಂಜಾನ್ ಅಂದರೆ, ರಮ ಅಂದರೆ ಸುಡುವುದು, ಪಾಪಗಳನ್ನು ಸುಡುವಂತಹ ತಿಂಗಳಾಗಿದೆ. ನಮ್ಮ ಉಪವಾಸಗಳು ಕೇವಲ ಆಚರಣೆಗಾಗಿ ಇರಬಾರದು. ಆ ಉಪವಾಸದಿಂದ ನಮ್ಮ ಆತ್ಮಗಳು ಶುದ್ಧ ಶುದ್ಧೀಕರಣವಾಗಬೇಕಾಗಿದೆ. ನಾವು ಉಪವಾಸ ಇದ್ದುಕೊಂಡು ಅದೇ ಪ್ರತಿನಿತ್ಯದ ಜೀವನವನ್ನು ಸಾಗಿಸುತ್ತೇವೆ ಎಂದರೆ ಅದೇ ಸುಳ್ಳು ಹೇಳುವುದು, ಅದೇ ದ್ವೇಷಗಳನ್ನು ಮಾಡುವುದು, ಅದೇ ಹಗೆತನಗಳನ್ನು ಇಟ್ಟುಕೊಳ್ಳುವುದು, ಈ ರೀತಿ ಮಾಡಿಕೊಂಡು ಉಪವಾಸ ಇರುತ್ತಿದ್ದೇವೆ ಎಂದರೆ ಆ ಸೃಷ್ಟಿಕರ್ತನಿಗೆ ಆ ಉಪವಾಸದ ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾರೆ. ನಾವು ಉಪವಾಸ ವ್ರತದಿಂದ ಶುದ್ಧೀಕರಣವಾಗಬೇಕಾಗಿದೆ. ಯಾವ ರೀತಿ ಶುದ್ಧೀಕರಣ ಎಂದರೆ ನಮ್ಮ ಆತ್ಮ, ನಮ್ಮ ಮನಸ್ಸು ಎಲ್ಲವೂ ಶುದ್ಧವಾಗಬೇಕಾಗಿದೆ. ಪ್ರತಿಯೊಬ್ಬರಿಗೂ ನಮ್ಮ ಮುಗುಳ್ನಗೆಯ ನೋಟ ಇರಬೇಕು. ಯಾವುದೇ ಒಬ್ಬ ವ್ಯಕ್ತಿಯನ್ನು ನೋಡಿದರೂ, ಅವರು ನಮ್ಮ ಮೇಲೆ ರೇಗಾಡಿದರೂ ಸಹ ನಾವು ಉಪವಾಸ ಇದ್ದೇನೆಂದು ಹೇಳಿ ಅಲ್ಲಿಂದ ನಾವು ಹೊರಡಬೇಕಾಗಿದೆ. ಆದ್ದರಿಂದ ಈ ಉಪವಾಸ ತಿಂಗಳಲ್ಲಿ, ರಂಜಾನ್ ತಿಂಗಳಲ್ಲಿ ನಾವು ರಂಜಾನಿನ ಉಪವಾಸ ವ್ರತವನ್ನು ಆಚರಿಸುತ್ತಾ ಪ್ರತಿಯೊಬ್ಬರ ಜೊತೆಗೂ ಒಂದು ಸ್ನೇಹ ಬಾಂಧವ್ಯದಿಂದ ಇದ್ದುಕೊಂಡು ಆ ಉಪವಾಸದ ಸಮಯದಲ್ಲಿ ಆ ಸೃಷ್ಟಿಕರ್ತನಲ್ಲಿ ಸ್ಮರಿಸುತ್ತಾ ನಮ್ಮ ಪಾಪಗಳಿಗೆ ಕ್ಷಮೆ ಯಾಚಿಸುತ್ತಾ, ಇಲ್ಲಿ ಸೃಷ್ಟಿಕರ್ತನು ನಾವು ಒಂದು ಪುಣ್ಯಕರ್ಮಗಳನ್ನು ಮಾಡಿದರೆ ಅದರ ಎಪ್ಪತ್ತರಷ್ಟು ಪ್ರತಿಫಲ, ಅದಕ್ಕಿಂತ ಹೆಚ್ಚಾಗಿ ಪ್ರತಿಫಲವನ್ನು ಕೊಡುವಂತಹ ತಿಂಗಳು, ನಮ್ಮ ಪಾಪಗಳನ್ನು ಸುಡುವಂತಹ ತಿಂಗಳು, ಜನರೊಂದಿಗೆ ಬೆರೆಯುವಂತಹ ತಿಂಗಳು, ಮುಂಜಾನೆಯಿಂದ ಸಂಜೆಯವರೆಗೂ ಪ್ರಾರ್ಥನೆಗಳು, ನಂತರ ಅದು ರಂಜಾನಿನ ಕೊನೆಯ ಐದು ರಾತ್ರಿಗಳಲ್ಲಿ ರಾತ್ರಿಯ ನಮ್ಮ ನಮಾಜುಗಳು, ಇವೆಲ್ಲವೂ ಆ ಸೃಷ್ಟಿಕರ್ತನನ್ನು ನಾವು ನಮ್ಮ ಪಾಪಗಳನ್ನು ಕ್ಷಮೆಯಾಚಿಸುತ್ತಾ ಸೃಷ್ಟಿಕರ್ತನಲ್ಲಿ ಬೇಡುವಂತಹ ದಿನಗಳಾಗಿವೆ. ನಾವೆಲ್ಲರೂ ಸೇರಿ ಈ ರಂಜಾನ್ ತಿಂಗಳನ್ನು ನಮಗೆ ಆ ಸೃಷ್ಟಿಕರ್ತನು ಲಭಿಸಲಿ ಎಂದು ಪ್ರಾರ್ಥಿಸುತ್ತಾ, ಪ್ರವಾದಿಗಳ ಅನುಯಾಯಿಗಳು, ಪ್ರವಾದಿಗಳು ಒಂದು ತಿಂಗಳ ಮುಂಚೆ, ಎರಡು ತಿಂಗಳ ಮುಂಚೆ, ಮೂರು ತಿಂಗಳ ಮುಂಚೆ, ಕೆಲವು ವರದಿಗಳ ಪ್ರಕಾರ ಆರು ತಿಂಗಳ ಮುಂಚೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೂ ಅನುಯಾಯಿಗಳು ರಂಜಾನ್ ತಿಂಗಳನ್ನು ಕಾಯುತ್ತಿದ್ದರು. ಅವರ ಮುಖದಲ್ಲಿ ರಂಜಾನ್ ಹೇಗೆ ಹೇಗೆ ಮುಂದೆ ಬರುತ್ತದೆಯೋ ಆ ರೀತಿ ಅವರಿಗೆ ಮನದಲ್ಲಿ ಸಂತೋಷ ಉಂಟಾಗುತ್ತಿತ್ತು, ಅವರ ಮುಖದಲ್ಲಿ ಮುಗುಳ್ನಗೆಗಳು ಉಂಟಾಗುತ್ತಿತ್ತು. ಆದರೆ ಇಂದು ನಾವು ಯಾವೊಬ್ಬದೇ ಒಬ್ಬ ವ್ಯಕ್ತಿ ರಂಜಾನ್ ತಿಂಗಳು ಬರುವುದಕ್ಕಿಂತ ಮುಂಚೆ ಅವನ ಮನದಲ್ಲಿ ಆ ರಂಗ್ ರಂಜಾನನ್ನು, ಆ ಅತಿಥಿಯನ್ನು ನಾವು ಕರೆದುಕೊಳ್ಳಲು ಸಂತೋಷದಿಂದ ಇಲ್ಲದಿದ್ದರೆ ಅವನಿಗೆ ಆ ಪುಣ್ಯಕರ್ಮ ಲಭಿಸುವುದಿಲ್ಲ. ಆದ್ದರಿಂದ ರಂಜಾನ್ ತಿಂಗಳಲ್ಲಿ ನಾವು ಉತ್ತಮವಾದ ರೀತಿಯಲ್ಲಿ ಪ್ರಾರ್ಥನೆಗಳನ್ನು ಮಾಡುತ್ತಾ, ಆ ಸೃಷ್ಟಿಕರ್ತನನ್ನು ಸ್ಮರಿಸುತ್ತಾ, ಆ ಸೃಷ್ಟಿಗಳನ್ನು ಆ ಸೃಷ್ಟಿಕರ್ತನಲ್ಲಿ ಪಾಪಗಳನ್ನು ನಾವು ಕ್ಷಮೆಯಾಚಿಸುತ್ತಾ, ಆ ಸೃಷ್ಟಿಕರ್ತನು ನಮಗೆ ರಂಜಾನನ್ನು ಲಭಿಸಲಿ. ಇನ್ನು ಕೆಲವು ಎರಡು ಮೂರು ದಿನಗಳು ಬಾಕಿ ಉಳಿವೆ. ನಮಗೆ ಅವನು ಆರೋಗ್ಯ ನೀಡಲಿ. ಆರೋಗ್ಯ ಎಂದರೆ ಆ ಸೃಷ್ಟಿಕರ್ತನ ಆರಾಧನೆ ಮಾಡುವ, ಸಂಪೂರ್ಣವಾಗಿ ಆರಾಧನೆ ಮಾಡುವಂತಹ ಆರೋಗ್ಯವನ್ನು ನಮಗೆ ದಯಪಾಲಿಸಲಿ. ನಮ್ಮ ಕುಟುಂಬಗಳಲ್ಲಿ, ನಮ್ಮ ಮಕ್ಕಳಿಗೆ, ನಮ್ಮ ತಂದೆ ತಾಯಿಯರಿಗೆ, ನಮ್ಮ ಸಹೋದರ ಸಹೋದರಿಯರಿಗೆ ಎಲ್ಲರೂ ಆರೋಗ್ಯವನ್ನು ದಯಪಾಲಿಸಲಿ. ಅವರು ಈ ಪವಿತ್ರ ರಂಜಾನಿನ ಉಪವಾಸ ವೃತಗಳನ್ನು ಆಚರಿಸಲಿ. ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಕಾರಣ ನೀಡಿ ಒಬ್ಬ ಸತ್ಯವಿಶ್ವಾಸಿ ಆ ಉಪವಾಸವನ್ನು ಅವನು ನಾನು ಬಿಟ್ಟು ಬಿಟ್ಟು ಬಿಟ್ಟರೆ, ನನಗೆ ಕಾಲೇಜಿದೆ, ನನಗೆ ಓದುವ ಕೆಲಸ ಇದೆ, ನನ್ನ ಕೆಲಸಗಳಲ್ಲಿ ನಾನು ಬಹಳ ಮಗ್ನನಾಗಿರುತ್ತೇನೆ, ನನಗೆ ಬಹಳ ಒತ್ತಡದ ಕೆಲಸಗಳು, ಈ ರೀತಿ ಯಾವುದೇ ಒಂದು ಅವನು ಹೇಳಿಕೊಂಡು ಆ ಉಪವಾಸ ವೃತ್ತವನ್ನು ಬಿಟ್ಟು ಬಿಟ್ಟರೆ ಅವನಿಗೆ ವರ್ಷ ಅಲ್ಲ, ಎಷ್ಟೋ ನೂರಾರು ವರ್ಷಗಳ ಅವನಿಗೆ ಜೀವನ ಸಿಕ್ಕೂ ಸಹ ಆ ಒಂದು ಉಪವಾಸವನ್ನು ನಾನು ಪೂರೈಸುತ್ತೇನೆ ಎಂದರೆ ಆ ರಂಜಾನ್ ತಿಂಗಳಲ್ಲಿ ಅವನು ಬಿಟ್ಟಂತಹ ಆ ಉಪವಾಸದ ಪುಣ್ಯಕರ್ಮ ಅವನಿಗೆ ಎಂದಿಗೂ ಲಭಿಸುವುದಿಲ್ಲ. ಆದ್ದರಿಂದ ನಾವು ಯುವಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಾವು ಈ ಉಪವಾಸ ವೃತಗಳನ್ನು ಆಚರಿಸೋಣ. ಇದರಿಂದ ನಮ್ಮ ಆ ಸೃಷ್ಟಿಕರ್ತನು ನಮ್ಮನ್ನು ಸೃಷ್ಟಿ ಮಾಡಿ ಹನ್ನೊಂದು ತಿಂಗಳು ನಾವು ಮಾಡಿದಂತಹ ಊಟ ಉಪಚಾರಗಳನ್ನು ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಒಂದು ಉಪವಾಸ ವೃತವನ್ನು ಕೊಟ್ಟು ನಮ್ಮ ಮೇಲೆ ಅವನು ಅನುಗ್ರಹವನ್ನು ಮಾಡಿದ್ದಾನೆ. ಆದ್ದರಿಂದ ಪ್ರತಿಯೊಬ್ಬ ಯುವಕರು, ಇವತ್ತು ಯುವಕರು ಶಕ್ತಿಯುಂತರಾಗಿಯೂ ಸಹ ಆ ಯುವಕರು ಉಪವಾಸ ವೃತವನ್ನು ಆಚರಿಸುವುದಿಲ್ಲ. ಸಣ್ಣ ಸಣ್ಣ ಮಕ್ಕಳು ಉಪವಾಸ ವೃತವನ್ನು ಆಚರಿಸುತ್ತಾರೆ. ವೃದ್ಧಾಪ್ಯಕ್ಕೆ ಬಂದಂತಹ ವೃದ್ಧರು ಸಹ ಉಪವಾಸ ಆಚರಣೆಯನ್ನು ಮಾಡುತ್ತಾರೆ. ಆದರೆ ನಮ್ಮ ಯುವಕರಲ್ಲಿ ಎಷ್ಟೊಂದು ನಿರ್ಲಕ್ಷ್ಯ ಇದೆ ಎಂದರೆ ಆ ಉಪವಾಸ ವೃತವನ್ನು ಆಚರಿಸುವುದಿಲ್ಲ. ಹೋಟೆಲ್ಗಳಲ್ಲಿ ಒಳಗಡೆ ಕುಳಿತುಕೊಂಡು ಅವರು ಊಟವನ್ನು ಮಾಡುತ್ತಿರುತ್ತಾರೆ. ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಇಂತಹ ಒಂದು ಅಮೂಲ್ಯವಾದಂಥ ಅನುಗ್ರಹವಂತಹ ತಿಂಗಳು ನಮ್ಮ ಜೀವನದಲ್ಲಿ ಮತ್ತೆ ಮರುಕಳಿ ಮರುಕಳಿಸಿ ಬರಬಹುದು ಇಲ್ಲವೋ ಇಲ್ಲ ಗೊತ್ತಿಲ್ಲ. ಏಕೆಂದರೆ ನಾನು ಮೊದಲು ಹೇಳಿದ ಹಾಗೆ ನಮ್ಮ ಜೊತೆಯಲ್ಲಿದ್ದಂತಹ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು, ನಮ್ಮ ಸಂಬಂಧಿಕರು ಇಂದು ನಮ್ಮಲ್ಲಿ ಅನೇಕರು ಇಲ್ಲ. ಆದ್ದರಿಂದ ಆ ಸೃಷ್ಟಿಕರ್ತನಲ್ಲಿ ಪ್ರಾರ್ಥಿಸುತ್ತಾ ಆ ಅಲ್ಲಾಹನು ನಮ್ಮೆಲ್ಲರನ್ನು ಅನುಗ್ರಹಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಮ್.